Appu ಅವರು ಇಲ್ಲದೆ Ashwini ಮೇಡಮ್ ಅವರು ಗೌರಿ ಗಣೇಶ ಹಬ್ಬ ಆಗಿರ್ಬೋದು, ಸೊ ಎಲ್ಲವನ್ನೂ ಕೂಡ ಆಚರಣೆ ಮಾಡಿದ್ದಾರೆ ಮನೇಲೆ. Ashwini ಮೇಡಮ್ಗೆ ಹಬ್ಬಗಳು ಬಂದು ಸ್ವಲ್ಪ ರೀತಿಯಲ್ಲಿ ಬೇಸರ ಆಗುತ್ತೆ. ಕಾರಣ ಏನು ಅಂದ್ರೆ Appu ಅವರಿದ್ರೆ ಆ ಹಬ್ಬ ಒಂದು ನೆಕ್ಸ್ಟ್ ಲೆವೆಲ್ ಸೆಲೆಬ್ರೇಷನ್ ಪ್ರತಿ ವರ್ಷವೂ ಕೂಡ ಇರೋದು. ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಅಷ್ಟೇನೆ Appu ಇದ್ದಂತ ಟೈಮ್ ನಲ್ಲಿ ವಿಶ್ ಮಾಡುವುದು ಅವರ ಆಪ್ತರಿಗೆ, ಮತ್ತೆ ಆ ಜನರ ಜೊತೆ ಬೆರೆಯುವಂತದ್ದು, ಮತ್ತೆ ಆ ಒಂದು ಟೀಮ್ ನ ಅವ್ರಿಗೆ ಬಹಳಷ್ಟು ರೀತಿಯಲ್ಲಿ ಸ್ವೀಟ್ಸ್ ಗಳನ್ನ ಕೊಡೋದು, ಒಟ್ಟಿಗೆ ಊಟವನ್ನ ಮಾಡುವುದು, ಈ ರೀತಿಯ ಒಂದು ಖುಷಿಯ ವಾತಾವರಣ Appu ಅವರಿದ್ದಂತ ಟೈಮ್ ನಲ್ಲಿರೋದು. ಸೊ Appu ಅವರ ಅಕ್ಕಪಕ್ಕದವರಾಗಿರ್ಬೋದು, ಅವರ ಒಂದು ಸುತ್ತಮುತ್ತಲು ಬಹಳಷ್ಟು ಜನ ಖುಷಿಯ ಸಂಭ್ರಮದಿಂದಲೇ ಇರೋರು. ಒಂದೇನಾದ್ರೂ ಹಬ್ಬ ಬಂದ್ರೆ ಒಂದು ರೀತಿಯಲ್ಲಿ ಫಂಕ್ಷನ್ ಸಡಗರ ಎಲ್ಲವೂ ಕೂಡ ಕೂಡಿರೋದು. ಅಂದ್ರೆ ಜಾಸ್ತಿ ಜನ ಒಟ್ಟಿಗೆ ಸೇರಿ ಊಟ ಮಾಡುವುದು ಅಂದ್ರೆ Appuಗೆ ತುಂಬಾನೇ ಇಷ್ಟ. ಒಗ್ಗಟ್ಟಾಗಿ ಇರ್ಬೇಕು, ಸೊ ಒಟ್ಟಿಗೆ ಇರೋದು ಎಲ್ಲವೂ ಕೂಡ. ಅಕಸ್ಮಾತ್ Appu ಅವರೇನಾದ್ರೂ ಇವತ್ತು ಇದಿದ್ರೆ ಈ ರೀತಿಯ ಒಂದು ಕ್ಲಾಶ್ ಆಗಿರ್ಬೋದು, ಮತ್ತೆ ಆ ರೀತಿಯಲ್ಲಿ ಒಂದು ರೀತಿಯಲ್ಲಿ ಏನಂದ್ರೆ ಬಹಳಷ್ಟು ರೀತಿಯಲ್ಲಿ ಈಗ ನೋಡಿರ್ಬೋದು ಸ್ಯಾಂಡಲ್ವುಡ್ ಯಾವ ರೀತಿ ಎಲ್ಲ ಗೊಂದಲಗಳಾಗಿರ್ಬೋದು, ಸ್ವಲ್ಪ ಫ್ಯಾನ್ಸ್ ವಾರ್ಗಳಾಗ್ತಾ ಇರುತ್ತೆ, ಮತ್ತೆ ದರ್ಶನ್ ಅವರ ವಿಚಾರ, ಸೊ ಈ ರೀತಿ ಏನನ್ನ ನಡೀತಾ ಇದೆಯಲ್ಲ ಒಂದು ಗಳಿಗೆಗಳು, ಕೆಟ್ಟ ಗಳಿಗೆ, ಅದು ಯಾವುದು ಕೂಡ ಇರ್ತಾ ಇರ್ಲಿಲ್ಲ. Appu ಎಲ್ಲಿರ್ತಾರೋ ಅಲ್ಲೊಂದು ಪಾಸಿಟಿವ್ ವೈಬ್ಸ್ ಇರೋದು. ಸೊ ನಿಜಕ್ಕೂ Appuನ ಈ ಒಂದು ಟೈಮಲ್ಲಿ ತುಂಬಾನೇ ಮಿಸ್ ಮಾಡ್ಕೊಳ್ತೀವಿ, ಒಂದು ತುಂಬಾನೇ ನಷ್ಟ ಅಂತಾನೆ ಹೇಳ್ಬೋದು. ಆದ್ರೆ ಏನು ಮಾಡಕ್ಕಾಗಲ್ಲ, Appu ಅವರು ಇಲ್ಲದೆ ಒಂದು ಹಬ್ಬವನ್ನ ಕೂಡ Ashwini ಮೇಡಮ್ ಆಚರಿಸ್ತಾ ಇದ್ದಾರೆ. ಸೊ ಮನೆಯಲ್ಲಿ ಮಕ್ಕಳು ಇರ್ತಾರೆ, ಸೊ ಮಗಳು Vanditha ಅವರೊಟ್ಟಿಗೆ ಹಬ್ಬವನ್ನ ಆಚರಣೆ ಮಾಡ್ತಾರೆ, ಹಬ್ಬದ ಅಡ್ಗೆನ ಮಾಡ್ತಾರೆ. ಸೊ ಒಂದು ಟೀಮ್ ಅವ್ರಿಗೂ ಕೂಡ ಒಂದು ಹಬ್ಬಕ್ಕೆ ವಿಶ್ವಾಸನ ತಿಳಿಸೋದಾಗಿರ್ಬೋದು. ಸೊ ಗಣೇಶ ಫೆಸ್ಟಿವಲ್ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅದೇ ರೀತಿ Ashwini ಮೇಡಮ್ಗೂ ಕೂಡ ಇಷ್ಟವಾದಂತಹ ಒಂದು ಹಬ್ಬ ಅಂದ್ರೆ ಅದುವೇ ಗೌರಿ ಗಣೇಶ ಹಬ್ಬ. ಅವನ ಆಚರಣೆ ಮಾಡಿದ್ದಾರೆ Ashwini ಮೇಡಮ್ ಮನೆಯಲ್ಲಿ ತುಂಬಾನೇ ಸಿಂಪಲ್ ಆಗಿ ಆಚರಣೆ.